UGC ಹೊಸ ಮಾರ್ಗಸೂಚಿ 2026 ಇದು ಉನ್ನತ ಶಿಕ್ಷಣದಲ್ಲಿ ಸಮಾನತೆನ ಅಥವಾ ಹೊಸ ಸಂಘರ್ಷದ ಹಾದಿನ? ಭಾರತದ ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ಜಾತಿ ಆಧಾರಿತ ತಾರತಮ್ಯ ಅನ್ನೋದು ಶತಮಾನಗಳಷ್ಟು ಹಳೆಯದಾದ ಮತ್ತೆ ಅತ್ಯಂತ ಸಂಕೀರ್ಣವಾದಂತಹ ಒಂದು ಸಮಸ್ಯೆ ಆಗಿದೆ ಇದು. ಇತ್ತೀಚೆಗೆ ವಿಶ್ವವಿದ್ಯಾಲಯ ಧನ ಸಹಾಯ ಆಯೋಗ ಅಂದ್ರೆ UGC ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ಸಮಾನತೆಯ ಉತ್ತೇಜನ ನಿಯಮಾವಳಿ 2026 ಹೊರಡಿಸುವ ಮೂಲಕ ಈ ತಾರತಮ್ಯಕ್ಕೆ ಅಂತ್ಯ ಹಾಡೋದಿಕ್ ಮುಂದಾಗಿದೆ. ಆದ್ರೆ ಈ ಹೊಸ ಕಾನೂನು ದೇಶಾದ್ಯಂತ ಪರ ವಿರೋಧದ ಭಾರಿ ಚರ್ಚೆಗೆ ನಾಂದಿ ಹಾಡಿದೆ. ಈ ಹಿನ್ನೆಲೆಯಲ್ಲಿ ಕೆಲವು ಗಂಭೀರ ಪ್ರಶ್ನೆಗಳೇ ಏಳ್ತವೆ. ಶಿಕ್ಷಣದ ಸಂಸ್ಥೆಗಳಲ್ಲಿ ಕೇವಲ ಕಾನೂನಿನ ಮೂಲಕ ಸಾಮಾಜಿಕ ಸಮಾನತೆಯನ್ನು ತರೋದಿಕ್ ಸಾಧ್ಯ ಇದೆಯಾ? ರೋಹಿತ್ ವೇಮುಲ ಮತ್ತೆ ಪಾಯಲ್ ತಡ್ವಿ ಅವರಂತಹ ಪ್ರತಿಭಾವಂತ ವಿದ್ಯಾರ್ಥಿಗಳ ಬಲಿದಾನಕ್ಕೆ ಈ ಹೊಸ ನಿಯಮಗಳು ನ್ಯಾಯವನ್ನು ಒದಗಿಸಬಲ್ವಾ? ಸಾಮಾನ್ಯ ವರ್ಗದ ವಿದ್ಯಾರ್ಥಿಗಳು ವ್ಯಕ್ತಪಡಿಸ್ತಾ ಇರುವಂತಹ ದುರುಪಯೋಗದ ಆತಂಕ ಕೇವಲ ಒಂದು ಕಲ್ಪನೆನ ಅಥವಾ ಅದೇ ವಾಸ್ತವನ? ಈ ನಿಯಮಗಳ ಹಿಂದೆ ಶೈಕ್ಷಣಿಕ ಹಿತಾಸಕ್ತಿಗಿಂತ ರಾಜಕೀಯ ಲೆಕ್ಕಾಚಾರಗಳು ಹೆಚ್ಚಾಗಿರಬಹುದಾ? UGC ಜಾರಿಗೆ ತಂದಿರುವಂತಹ ಈ ಹೊಸ ನಿಯಮಗಳು ವಿದ್ಯಾರ್ಥಿಗಳಿಗೆ ಮಾತ್ರ ಅಲ್ಲದೇನೆ ಬೋಧಕ ಮತ್ತೆ ಬೋಧಕೇತರ ಸಿಬ್ಬಂದಿಗಳಿಗೂ ಕೂಡ ಅನ್ವಯಿಸತ್ವಾ? ಇದರ ಪ್ರಮುಖ ಅಂಶಗಳು ಏನು ಅಂತ ನೋಡೋಣ. ಸಮಾನ ಅವಕಾಶ ಕೇಂದ್ರ ಅಂದ್ರೆ ಈಕ್ವಲ್ ಅಪಾರ್ಚುನಿಟಿ ಸೆಂಟರ್ EOC. ಪ್ರತಿ ವಿಶ್ವವಿದ್ಯಾಲಯ ಮತ್ತೆ ಕಾಲೇಜುಗಳಲ್ಲಿ ಈ ಕೇಂದ್ರವನ್ನ ಸ್ಥಾಪಿಸೋದು ಕಡ್ಡಾಯ. ಇದು ತಾರತಮ್ಯದ ದೂರುಗಳ ವಿಚಾರಣೆಯನ್ನ ನಡೆಸುತ್ತೆ. ಇಕ್ವಿಟಿ ಕಮಿಟಿ, ಈ ಸಮಿತಿಯಲ್ಲಿ SC, ST, OBC ಮಹಿಳೆಯರು ಮತ್ತೆ ದಿವ್ಯಾಂಗರ ಪ್ರಾತಿನಿಧ್ಯ ಇರಬೇಕು. ಇದು ದೂರುಗಳ ತನಿಖೆಯನ್ನ ನಡೆಸಿ ಶಿಫಾರಸನ್ನ ಮಾಡುತ್ತೆ. ಮತ್ತೆ ದೂರು ದಾಖಲಿಸುವ ವ್ಯವಸ್ಥೆ, ಆನ್ಲೈನ್ ಪೋರ್ಟಲ್, ಇಮೇಲ್ ಅಥವಾ 24/7 ಇಕ್ವಿಟಿ ಹೆಲ್ಪ್ಲೈನ್ ಮೂಲಕ ದೂರು ನೀಡೋದಿಕ್ಕೆ ಅವಕಾಶ ಇದೆ. ಕಠಿಣ ಕ್ರಮ, ಒಂದು ವೇಳೆ ತಾರತಮ್ಯ ಏನಾದರೂ ಸಾಬೀತಾದ್ರೆ ಸಂಸ್ಥೆಯ ಮುಖ್ಯಸ್ಥರು ನಿಯಮಾನುಸಾರ ಕ್ರಮವನ್ನ ಕೈಗೊಳ್ಳಬೇಕು. ಸಂಸ್ಥೆಗಳು ಈ ನಿಯಮಗಳನ್ನ ಪಾಲಿಸದೇ ಇದ್ರೆ UGC ನೀಡುವಂತಹ ಅನುದಾನ ಸ್ಥಗಿತಗೊಳಿಸುವ ಅಥವಾ ಮಾನ್ಯತೆಯನ್ನ ರದ್ದುಗೊಳಿಸುವಂತಹ ಅಧಿಕಾರ ಇದೆ. ಈ ವಿಷಯವನ್ನ ಎರಡು ದೃಷ್ಟಿಕೋನಗಳಿಂದ ನಾವಿಲ್ಲಿ ವಿಶ್ಲೇಷಿಸಬಹುದು. ಮೊದಲನೇದಾಗಿ ದಲಿತ, ಹಿಂದುಳಿದ ಮತ್ತೆ ಆದಿವಾಸಿ ವಿದ್ಯಾರ್ಥಿಗಳ ಪರವಾದಂತಹ ಧ್ವನಿ. ಇತಿಹಾಸದುದ್ದಕ್ಕೂ ಈ ಸಮುದಾಯಗಳು ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಪರೋಕ್ಷ ಅಥವಾ ಪ್ರತ್ಯಕ್ಷ ತಾರತಮ್ಯವನ್ನ ಎದುರಿಸ್ತಾನೆ ಬಂದಿವೆ. IITಗಳಂತಹ ಪ್ರತಿಷ್ಠಿತ ಸಂಸ್ಥೆಗಳಲ್ಲಿ 70% ವಿದ್ಯಾರ್ಥಿಗಳು ತಾರತಮ್ಯ ಅನುಭವಿಸ್ತಾ ಇರೋದು ಆತಂಕಕಾರಿ ಸಂಗತಿಯಾಗಿದೆ. ಸಂವಿಧಾನ ನೀಡಿದ ಸಮಾನತೆಯ ಹಕ್ಕನ್ನ ಜಾರಿಗೆ ತರೋದಕ್ಕೆ ಇಂಥ ಕಠಿಣ ನಿಯಮಗಳು ಅತ್ಯಗತ್ಯ ಅನ್ನೋದು ಒಂದು ವಾದ. ಇನ್ನು ಎರಡನೇದಾಗಿ ಸಾಮಾನ್ಯ ವರ್ಗದ ವಿದ್ಯಾರ್ಥಿಗಳು ಮತ್ತೆ ಟೀಕಾಕಾರರ ಆತಂಕ. ಇಲ್ಲಿ ಮೂರು ಪ್ರಮುಖ ಅಂಶಗಳು ಚರ್ಚೆಗ್ರಾಸ ಆಗಿವೆ. ಈಗ OBC ವರ್ಗದ ಸೇರ್ಪಡೆ. ಈ ಹಿಂದೆ ಇಂಥ ರಕ್ಷಣೆ ಕೇವಲ SC ಅಥವಾ ST ವರ್ಗಕ್ಕೆ ಮಾತ್ರನೇ ಇತ್ತು. ಈಗ OBC ವರ್ಗವನ್ನು ಕೂಡ ಇದಕ್ಕೆ ಸೇರಿಸಿರೋದು ರಾಜಕೀಯ ಪ್ರೇರಿತ ಅನ್ನುವಂಥ ಒಂದು ಆರೋಪ ಕೇಳಿ ಬರ್ತಾ ಇದೆ. ಈಗ ಕರ್ನಾಟಕದ ರೋಹಿತ್ ವೇಮುಲ ಕಾಯ್ದೆಯ ಪ್ರಭಾವದಿಂದಾಗಿ ಕೇಂದ್ರ ಸರ್ಕಾರ ಈ ಒಂದು ನಿರ್ಧಾರವನ್ನ ಕೈಗೊಂಡಿರಬಹುದು ಅನ್ನುವಂಥ ಒಂದು ವಿಶ್ಲೇಷಣೆ ಇದೆ. ಹಾಗೆ ದುರುಪಯೋಗದ ಭಯ, ಸುಳ್ಳು ದೂರು ನೀಡಿದವರಿಗೆ ದಂಡ ವಿಧಿಸುವಂತ ನಿಬಂಧನೆಯನ್ನ ಕೈ ಬಿಟ್ಟಿರೋದು ವಿದ್ಯಾರ್ಥಿಗಳಲ್ಲಿ ಆತಂಕ ಮೂಡಿಸಿದೆ. ವೈಯಕ್ತಿಕ ದ್ವೇಷವನ್ನ ತೀರಿಸಿಕೊಳ್ಳೋದಿಕ್ಕೆ ಈ ಕಾನೂನನ್ನ ಬಳಸಿಕೊಳ್ಳುವಂತ ಸಾಧ್ಯತೆಯನ್ನ ತಳ್ಳಿ ಹಾಕೋ ಹಾಗಿಲ್ಲ. ಹಾಗೆ ಏಕಪಕ್ಷೀಯ ವ್ಯಾಖ್ಯಾನ, ತಾರತಮ್ಯದ ವ್ಯಾಖ್ಯಾನವು ಕೇವಲ SC, ST ಮತ್ತೆ OBC ವಿರುದ್ಧದ ಕೃತ್ಯಗಳನ್ನ ಮಾತ್ರನೇ ಒಳಗೊಂಡಿದೆ. ಸಾಮಾನ್ಯ ವರ್ಗದ ವಿದ್ಯಾರ್ಥಿಗಳ ಮೇಲೆ ನಡೆಯುವಂತ ತಾರತಮ್ಯಕ್ಕೆ ಇಲ್ಲಿ ಪರಿಹಾರ ಇಲ್ಲ ಅನ್ನೋದು ಟೀಕಾಕಾರರ ವಾದ ಆಗಿದೆ. ಜಾತಿ ವ್ಯವಸ್ಥೆಯು ಕೇವಲ ಮೇಲ್ಜಾತಿ ಮತ್ತೆ ಕೆಳಜಾತಿಗಳ ನಡುವಿನ ಸಂಘರ್ಷ ಅಲ್ಲ, ಇದು ಪದರಗಳ ವ್ಯವಸ್ಥೆ. OBC ಒಳಗೆ ಅಥವಾ SC ಒಳಗಿರುವಂತಹ ಉಪಜಾತಿಗಳ ನಡುವಿನ ತಾರತಮ್ಯವನ್ನ ಈ ನಿಯಮಗಳು ಹೇಗೆ ಎದುರಿಸುತ್ತವೆ ಅನ್ನೋದ್ರ ಬಗ್ಗೆ ಸ್ಪಷ್ಟತೆ ಇಲ್ಲ. UGC ಹೊಸ ನಿಯಮಗಳು ಕಾಗದದ ಮೇಲೆ ಕ್ರಾಂತಿಕಾರಿ ಅಂತ ಕಂಡ್ರೂ ಕೂಡ ಅವುಗಳ ಯಶಸ್ಸು ಅನುಷ್ಠಾನದ ಪ್ರಾಮಾಣಿಕತೆಯ ಮೇಲೆ ನಿಂತ್ಕೊಂಡಿದೆ. ಶಿಕ್ಷಣ ಸಂಸ್ಥೆಗಳು ಕೇವಲ ಶಿಕ್ಷೆ ನೀಡುವಂತಹ ಕೇಂದ್ರಗಳಾಗಬಾರ್ದು, ಬದಲಿಗೆ ಸಂವೇದನವನ್ನ ಬೆಳೆಸುವಂತಹ ಕೇಂದ್ರಗಳಾಗಬೇಕು. ತಾರತಮ್ಯ ಮುಕ್ತ ವಾತಾವರಣ ನಿರ್ಮಾಣ ಮಾಡೋದು ಎಷ್ಟು ಮುಖ್ಯನೋ, ಯಾವುದೇ ಕಾನೂನು ಅಮಾಯಕರ ವಿರುದ್ಧ ಅಸ್ತ್ರ ಆಗದೆ ಇರೋ ಹಾಗೆ ನೋಡ್ಕೊಳ್ಳೋದು ಕೂಡ ಅಷ್ಟೇ ಮುಖ್ಯ ಆಗತ್ತೆ. ಸರ್ಕಾರ ಮತ್ತೆ ಶೈಕ್ಷಣಿಕ ಸಂಸ್ಥೆಗಳು ಜಾತಿ ರಾಜಕೀಯದ ಬಲೆಗೆ ಬೀಳದೇನೆ ಪ್ರತಿಭೆ ಮತ್ತೆ ಮಾನವೀಯತೆಗೆ ಗೌರವ ಸಿಗುವಂತ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಬೇಕಾಗಿದೆ. ಉನ್ನತ ಶಿಕ್ಷಣದಲ್ಲಿ ತಾರತಮ್ಯದ ನಿರ್ಮೂಲನೆಯು ಕೇವಲ ಗೆಜೆಟ್ ನೋಟಿಫಿಕೇಶನ್ಗಳಿಂದ ಸಾಧ್ಯ ಇಲ್ಲ, ಅದು ಮನಸ್ಸುಗಳ ಬದಲಾವಣೆಯಿಂದ ಮಾತ್ರನೇ ಸಾಧ್ಯ ಇದೆ. ಈ ಹೊಸ ನಿಯಮಗಳು ಆ ಬದಲಾವಣೆಗೆ ಮೊದಲ ಹೆಜ್ಜೆಯಾಗ್ಲಿ, ಆದ್ರೆ ಅದು ಮತ್ತೊಂದು ವಿಭಜನೆಗೆ ಕಾರಣ ಆಗದೆ ಇರಲಿ ಅನ್ನೋದೇ ನಮ್ಮ ಆಶಯ.